2024ರ ಲೋಕಸಭೆಯ ಸಮರಕ್ಕೆ ದಿನಗಣನೆ ಆರಂಭಗೊಂಡಿದೆ. ಈ ಬಾರಿ ಕೇಂದ್ರದಲ್ಲಿ ಮತ್ತೆ NDA ಮೈತ್ರಿಕೂಟ 350ಕ್ಕಿಂತಲೂ ಹೆಚ್ಚು ಸೀಟು ಪಡೆದು ಅಧಿಕಾರಕ್ಕೇರುವ ಭರವಸೆ ಹೊತ್ತಿದ್ರೆ, ಜನಪರವಿಲ್ಲದ ಸರ್ಕಾರ ಈ ಬಾರಿ 200 ಸೀಟು ಪಡೆಯುವುದು ಡೌಟ್ ಎಂದು INDA ಟೀಕಿಸುತ್ತಿದೆ. ಈ ಬಾರಿ ನರೇಂದ್ರ ಮೋದಿಯವರು ಅಧಿಕಾರವನ್ನು ಕಳೆದುಕೊಳ್ಳುತ್ತಾರೆ ಎಂಬುದು ಕಾಂಗ್ರೆಸ್ಸಿನ ಸ್ಪಷ್ಟ ನಿಲುವಾಗಿದೆ. Mangalore ಲೋಕಸಭಾ ಕ್ಷೇತ್ರದಲ್ಲಿ ಈ ಬಾರಿ ಬಿಜೆಪಿಯೊಳಗೆ ಯಾವುದೇ ಭಿನ್ನಮತವಿಲ್ಲ, ನಾವೆಲ್ಲ ಒಂದೇ ಕೋಪೆಯ ಚಿನ್ನದಂತಿದ್ದೇವೆ ಎಂದು ಇತ್ತೀಚೆಗೆ ಅಭ್ಯರ್ಥಿ ಬ್ರಿಜೇಶ್ ಚೌಟ ಅವರು ದೈವಗಳೆದುರು ನುಡಿದಿದ್ದರು. ಅಭ್ಯರ್ಥಿ ಬದಲಾದ ಹಿನ್ನೆಲೆಯಲ್ಲಿ ಹಿಂದಿನ ಸಂಸದರನ್ನು ಟೀಕಿಸುತ್ತಿದ್ದ ಪುತ್ತಿಲ ಪರಿವಾರ ಬಿಜೆಪಿಗೆ ಗರ್ವಾಪಸಿಯಾಗಿದ್ದು, ಸತ್ಯಜಿತ್ ಸುರತ್ಕಲ್ ಬಣವೂ ಕೂಡ ತಟಸ್ಥವಾಗಿದೆ. ಈ ಇಬ್ಬರು ನಾಯಕರಿಗೂ ಮುಂದಿನ ದಿನಗಳಲ್ಲಿ ಸೂಕ್ತ ಸ್ಥಾನಮಾನದ ಭರವಸೆ ಸಿಕ್ಕಿರುವುದರಿಂದ ಕ್ಯಾಪ್ಟನ್ ಬ್ರಿಜೇಶ್ ಚೌಟರ ಗೆಲುವಿನ ಅಂತರ ಈ ಹಿಂದಿಗಿಂತಲೂ ದುಪ್ಪಟ್ಟಾಗಲಿದೆ ಎಂದು ಹಿರಿಯ ಬಿಜೆಪಿಗರ ಆಶಾವಾದ. ಆದರೆ ದಕ್ಷಿಣ ಕನ್ನಡ ಹಿಂದುತ್ವ ಭದ್ರಕೋಟೆ ಎಂಬುದನ್ನು ತಲೆಯಿಂದಲೇ ತೆಗೆದುಹಾಕಿ ಇಲ್ಲಿನ ಸಂಸದರು 15 ವರ್ಷದಲ್ಲಿ ಮಾಡಿದ ಕೆಲಸವನ್ನು ಮತದಾರರು ಚೆನ್ನಾಗಿ ಅರಿತಿದ್ದಾರೆ. ಈ ಕಾರಣಕ್ಕಾಗಿ ಈ ಬಾರಿ ಜನತೆ ಬದಲಾವಣೆ ಬಯಸಿದ್ದಾರೆ ಎಂದು ಕಾಂಗ್ರೆಸ್ ಅಭ್ಯರ್ಥಿ ಪದ್ಮರಾಜ್ ಅವರ ಬೆಂಬಲಿಗರ ಅನಿಸಿಕೆಯಾಗಿದೆ. ಈ ಮಧ್ಯೆ ದಕ್ಷಿಣ ಕನ್ನಡ, ಉಡುಪಿ, ಕಾಸರಗೋಡು ಜಿಲ್ಲೆಯ ಯಾವ ಅಭ್ಯರ್ಥಿಗಳು ಬೆಳ್ತಂಗಡಿ ತಾಲೂಕಿನಲ್ಲಿ ಅಮಾಯಕವಾಗಿ ಕೊಲೆಯಾದ ಸೌಜನ್ಯಳ ಅನ್ಯಾಯದ ಸಾವಿನ ವಿರುದ್ಧ ಧ್ವನಿ ಎತ್ತಿಲ್ಲ ಎಂಬ ಕಾರಣಕ್ಕಾಗಿ ಸೌಜನ್ಯ ಪರ ಹೋರಾಟಗಾರರು ನೋಟಾ ಮತ ಚಲಾಯಿಸಬೇಕೆಂದು ಕರೆ ನೀಡಿರುವುದು ಎರಡೂ ಪಕ್ಷಗಳ ಅಭ್ಯರ್ಥಿಗಳ ಆತಂಕಕ್ಕೆ ಕಾರಣವಾಗಿದೆ. ಇತ್ತೀಚೆಗೆ ನಡೆದ ಕಾರ್ಯಕ್ರಮವೊಂದರಲ್ಲಿ ನಿವೃತ್ತ ಪೊಲೀಸ್ ಅಧಿಕಾರಿ ಗಿರೀಶ್ ಮಟ್ಟಣ್ಣನವರ್ ಈ ರೀತಿಯ ಹೇಳಿಕೆ ನೀಡಿರುವುದರಿಂದ ಎಷ್ಟರ ಪ್ರಮಾಣದಲ್ಲಿ ನೋಟಾ ಮತ ಚಲಾವಣೆಯಾಗಬಹುದು ಎಂಬ ಕುತೂಹಲ ಮತದಾರರಲ್ಲಿದ್ದರೆ, ಈ ಸಮಸ್ಯೆಯನ್ನು ಎದುರಿಸುವುದು ಹೇಗೆ ಎಂಬ ಆತಂಕ ರಾಜಕೀಯ ಪಕ್ಷಗಳ ಒಳಗಿದೆ ಎನ್ನಲಾಗಿದೆ. ಹಾಗಿದ್ದರೆ ಈ ಭಾಷಣದ ಸಾರಾಂಶ ಏನು, ಇಲ್ಲಿದೆ ಕೇಳಿ.
ಅಥವಾ ಯಾರದೇ ಪರವಾಗಿಲ್ಲ, ನಾವು ಯಾವುದೇ ಸಿದ್ಧಾಂತದ ವಿರೋಧ ಅಂತೂ ಖಂಡಿತ ಇಲ್ಲ. ಕಾಂಗ್ರೆಸ್ಸಿಗೆ ಅದರದೇ ಆದಂಥ ಸಿದ್ಧಾಂತ ಇದೆ, ಬಿಜೆಪಿಗೆ ಅದರದೇ ಆದಂಥ ಸಿದ್ಧಾಂತ ಇದೆ, JDSಗಿದೆ, ಕಮ್ಯುನಿಸ್ಟಿಗಿದೆ. ನಾವು ಯಾವ ಸಿದ್ಧಾಂತವನ್ನು ಕೂಡ ವಿರೋಧ ಮಾಡೋರಲ್ಲ. ನಮಗೆ ನ್ಯಾಯ ವಿಳಂಬ ಆಯಿತು, ಹೀಗಾಗಿ ನಮಗೆ ನ್ಯಾಯ ಬೇಕು, ನ್ಯಾಯ ಬೇಕು ಅನ್ನೋದೇ ನಮ್ಮ ಒಂದು ಸಿದ್ಧಾಂತ. ಇದರ ಆಧಾರದ ಮೇಲೆ ನಾವು ನಮ್ಮೆಲ್ಲ ಹೋರಾಟಗಾರ ಮಿತ್ರರಿಗೆ ಇದೊಂದು ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೇವೆ. ಮತ್ತು ಮುಂದಿನ ದಿನಗಳಲ್ಲಿ ನಮ್ಮ ನಾಯಕರಾದಂಥ ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಒಂದು ಅಭಿಪ್ರಾಯ ಏನಿದೆ, ಇಷ್ಟು ದಿನಗಳಲ್ಲಿ ಮತ್ತು ಇಷ್ಟು ವರ್ಷಗಳಲ್ಲಿ ಅನೇಕ ಜಿಲ್ಲಾ ಮಟ್ಟದಲ್ಲಿ, ಗ್ರಾಮ ಮಟ್ಟದಲ್ಲಿ ಹೋರಾಟಗಾರರು ಸೌಜನ್ಯ ಹೋರಾಟ ಸಮಿತಿಯನ್ನು ರಚನೆ ಮಾಡಿ ಅಲ್ಲಿ ಹೋರಾಟವನ್ನು ಮಾಡಿದ್ದಾರೆ. ಅವ್ರದ್ದು ಕೂಡ ಒಂದು ಅಭಿಪ್ರಾಯವನ್ನು ಪಡೆದು, ಅವರ ಅಭಿಪ್ರಾಯಗಳು ಕೂಡ ಅಷ್ಟೇ ಮುಖ್ಯ. ಅವರ ಒಂದು ಅಭಿಪ್ರಾಯ ಪಡೆದು ಒಂದು ಪ್ರಣಾಳಿಕೆಯನ್ನು ಸಿದ್ಧಪಡಿಸಿ ಯಾವ ರೀತಿ ಒಬ್ಬ ಚುನಾವಣೆಯ ಅಭ್ಯರ್ಥಿ ಈ ಚುನಾವಣೆಗೆ ಎಳೀತಾರೋ ಅದೇ ರೀತಿಯಲ್ಲಿನೇ, ಅದೇ ಮಾದರಿಯಲ್ಲಿ, ಅದೇ ಉತ್ಸಾಹದಲ್ಲಿನೇ ಸೌಜನ್ಯ ಪರ ಹೋರಾಟ ಮುಂದುವರಿತದೆ.
ದಿಲ್ಲಿ ಚಲೋ ಎಲ್ಲ ಮಾಡಿದ್ರಿ, ಹೆಚ್ಚು ಪ್ರತಿಭಟನೆ ಮಾಡಿದ್ರಿ.
ಸೊ ಆದ್ರೂ ಕೂಡ ಅಲ್ಲಿ ಯಾರಿಗೂ ಮುಟ್ಟಿಲ್ಲ. ನೋಟಾ ಓಟು ಹಾಕುವ ಮುಖಾಂತರ ಮುಟ್ಟುತ್ತೆ ಅನ್ನುವಂಥದ್ದು ಗ್ಯಾರಂಟಿ ಏನು ಸರ್?
ಅಲ್ಲ ನೋಡಿ, ದೆಹಲಿ ಪ್ರತಿಭಟನೆಯೂ ಕೂಡ ಮುಟ್ಟಿದೆ, ಖಂಡಿತ ಅದು ಮುಟ್ಟಿಲ್ಲ ಅಂತಲ್ಲ.
ಅಂದ್ರೆ ಯಾರು ಮಾತಾಡ್ತಾ ಇರಲಿಲ್ಲ.
ಯಾಕೆ ಮಾತಾಡ್ತಾ ಇಲ್ಲ ಅಂದ್ರೆ ಅವ್ರಿಗೆ ಗೊತ್ತಿದೆ, ಗೊತ್ತಿಲ್ಲಿದ್ರೆ ಮಾತಾಡ್ತಿದ್ರು.
ನೋಟಾದಿಂದ ಹೇಗೆ ಮಾತಾಡ್ತಾರೆ?
ನೋಟಾದಿಂದ ನೇರವಾಗಿ ಗೊತ್ತಾಗುತ್ತಲ್ಲ. ಈಗ ನೋಡಿ, ಬಿಹಾರದಲ್ಲಿ ಹೈಯೆಸ್ಟ್ ಇದುವರೆಗೆ ನೋಟಾ ಓಟು ಚಲಾವಣೆ ಆಗಿದ್ದು ಬಿಹಾರದಲ್ಲಿ 2.49% ಆಗಿತ್ತು, 2.49%. ಅದಾದ ನಂತರ ಆಸಾಂನಲ್ಲಿ ಆಗಿತ್ತು. ಆ ಛತ್ತೀಸ್ಗಢ, ಮಿಜೋರಾಂ ಈ ಮೊದಲು 4 ರಾಜ್ಯಗಳಲ್ಲಿ ನೋಟಾವನ್ನು ಜಾರಿಗೆ ತಂದರು. ಬಿಹಾರದಲ್ಲಿ ಹೈಯೆಸ್ಟ್ ನೋಟಾ ಆಗಿದ್ದಕ್ಕೆ ಅವರು ಅಲ್ಲಿ ವ್ಯವಸ್ಥೆಯ ವಿರುದ್ಧ ಮತ ಚಲಾವಣೆ ಮಾಡಿದರು. ಹೀಗಾಗಿ ನೋಡಿ, 5 ವರ್ಷದ ಹಿಂದೆ ಅದೇ ಹೈಯೆಸ್ಟ್ ನೋಟಾ ಆಗಿರೋದಕ್ಕೆ ಅತಿ ಹೆಚ್ಚು ಬಜೆಟ್ ಬಿಡುಗಡೆ ಮಾಡಿದರು ಕೇಂದ್ರ ಸರ್ಕಾರದಿಂದ. ಅಂದರೆ ಜನರ ಆಕ್ರೋಶವನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ ಇದೊಂದು ಅವಕಾಶ. ಚುನಾವಣೆ ಬಹಿಷ್ಕಾರ ಮಾಡೋದ್ರಿಂದ ಏನೂ ಪ್ರಯೋಜನ ಇಲ್ಲ, ನಾವು ಬಹಿಷ್ಕಾರ ಮಾಡಿ ಅಂತ ಹೇಳ್ತಾ ಇಲ್ಲ. ಆದರೆ ಆ ಆಸಾಮ್ ಮತ್ತು ಮಿಜೋರಾಂನಲ್ಲಿಯೂ ಕೂಡ ಜಾಸ್ತಿ ಸಂಖ್ಯೆಯಲ್ಲಿ ಆಗಿರೋದ್ರಿಂದ ನಾರ್ತ್ ಈಸ್ಟರ್ನ್ ಸ್ಟೇಟ್ನಲ್ಲಿ ಇವತ್ತು ಅಭಿವೃದ್ಧಿ ಬಗ್ಗೆ ಜಾಸ್ತಿ ಗಮನ ಕೊಡ್ತಾ ಇದ್ದಾರೆ. ಅಲ್ಲಿಯ ಆಡಳಿತ ಯಂತ್ರ ಸುಧಾರಣೆ ಮಾಡಬೇಕು ಅಂತ ಗಮನ ಕೊಡ್ತಾ ಇದ್ದಾರೆ. ಹೀಗಾಗಿ ನಮ್ಮ ಉದ್ದೇಶ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ನೋಟಾಕ್ಕೆ ಮತ ಚಲಾವಣೆ ಮಾಡಿದರೆ ಖಂಡಿತವಾಗಿ ಹೌದು, ಇಲ್ಲಿಯ ಜನ ನ್ಯಾಯಪರವಾಗಿದ್ದಾರೆ. ಮತ್ತು ಈ ಮಾತನ್ನು ಬರೀ ಕರಾವಳಿಗೆ ಇಷ್ಟೇ ಅಲ್ಲ, ಇಡೀ ರಾಜ್ಯಕ್ಕೆ ನಾವು ವಿನಂತಿ ಮಾಡ್ಕೊಳ್ತಾ ಇದ್ದೀವಿ. ಯಾರ್ಯಾರಿಗೆ ನ್ಯಾಯ ಪರವಾಗಿ ಇದ್ದಾರೆ, ಇವತ್ತು ಲಕ್ಷಾಂತರ ಜನ ಇವತ್ತು ಕರ್ನಾಟಕದಲ್ಲಿ ನ್ಯಾಯ ಪರವಾಗಿದ್ದಾರೆ. ಹೀಗಾಗಿ ಅತಿ ಹೆಚ್ಚು ಸಂಖ್ಯೆಯಲ್ಲಿ ನೋಟಾ ಕರ್ನಾಟಕದಲ್ಲಿ ಚಲಾವಣೆ ಆದರೆ ಖಂಡಿತ ಒಂದು ಇಡೀ ವ್ಯವಸ್ಥೆಗೆ, ಕೇಂದ್ರ ಸರ್ಕಾರಕ್ಕೆ ಇಷ್ಟೇ ಅಲ್ಲ, ನ್ಯಾಯಾಂಗಕ್ಕೆ ಪ್ರತಿಯೊಬ್ಬರಿಗೂ ಒಂದು ಸಂದೇಶ ಹೋಗುತ್ತೆ, ಕರ್ನಾಟಕದ ಜನ ನ್ಯಾಯ ಪರವಾಗಿದ್ದಾರೆ. ಯಾಕಂತ ಹೇಳಿದ್ರೆ ನೋಡಿ, ಸಂಸದರು ಮಾತಾಡಬೇಕಾಗಿರೋ ಸಂಸದರೇ ಅವರೇ ಮಾತಾಡೋಕ್ಕೆ ತಯಾರಿಲ್ಲ ಅಂತ ಹೇಳಿದ್ರೆ ನಾವು ದೆಹಲಿಯಲ್ಲಿ ಹೋಗಿ ಹುಡ್ಕಾಡಿದೀವಿ ಅವ್ರನ್ನ. ಮತ್ತು ಇದೇ ಜಾಗದಲ್ಲಿ ಬಂದು ಕುಸುಮಾವತಿ ಅವರ ಮನೆಗೆ ಬಂದು ನಿಮ್ಮನ್ನು ನಾವು ಪ್ರಧಾನಮಂತ್ರಿಗೆ ಭೇಟಿ ಮಾಡ್ತೀವಿ ಅಂತ ಹೇಳಿ ಅವರು ಪತ್ತೆನೇ ಇಲ್ಲ. ಅವ್ರು ಯಾವ ಪಕ್ಷದವರು ಯಾರೋ ಅದು ವಿಷಯ ನಮಗೆ ಬೇಡ. ಆದರೆ ಜನಪ್ರತಿನಿಧಿಯಾದವರು ಪ್ರತಿನಿಧಿಸ್ತಾನೇ ಇಲ್ಲ ಸಮಸ್ಯೆಗಳನ್ನು ಅಂತ ಹೇಳಿದರೆ ಮತ್ತಿನ್ನೇನು ಮಾಡಬೇಕು?
ನಿಮ್ಮದೇ ಕ್ಯಾಂಡಿಡೇಟ್ ಆಗ್ಬೋದಲ್ಲ?
ಇಲ್ಲ, ಅದು ನೋಡಿ, ಕ್ಯಾಂಡಿಡೇಟ್ ನಮಗೆ ಎಲ್ಲ ಪಕ್ಷದ ಕಾರ್ಯಕರ್ತರು ಕೂಡ ಹೋರಾಟಕ್ಕೆ ಬೆಂಬಲಕ್ಕಿದ್ದಾರೆ. ಕಾಂಗ್ರೆಸ್ನವರು ಇದ್ದಾರೆ, BJPಯ ಕಾರ್ಯಕರ್ತರು ಕೂಡ ಇದ್ದಾರೆ, ಕಮ್ಯುನಿಸ್ಟರು ಇದ್ದಾರೆ, JDSನವರು ಇದ್ದಾರೆ. ಹೀಗಾಗಿ ಒಬ್ಬ ಕ್ಯಾಂಡಿಡೇಟನ್ನು ಮಾಡಿ ಮತ್ತೆ ಅದು ಎಲ್ಲರನ್ನೂ ನಮಗೆ ಚುನಾವಣೆ ಆದ ನಂತರನೂ ಕೂಡ ನೋಡಿ, ಇದಕ್ಕೆ ಜಯ ಸಿಗಬೇಕು ನಮಗೆ. ಬರೀ ಚುನಾವಣೆ ನಾವು ಅದು ಕೂಡ ಒಂದು ಹೇಳ್ತೇವೆ, ನಮ್ಮ ಮತ್ತು ಮಹೇಶ್ ಶೆಟ್ಟರ ಒಂದು ನಿರ್ಣಯ ಬಹಳ ಸ್ಪಷ್ಟ ಇದೆ. ಈಗ ಕ್ಯಾಂಡಿಡೇಟ್ ಹಾಕಿದ್ರೆ ಅಂತಾರೆ ಕೆಲವರು, ಇವ್ರಿಗೆ ಎಲೆಕ್ಷನ್ಸ್ ಬೇಕಾಗಿತ್ತು, Election ನಿಂದಿರಬೇಕಾಗಿತ್ತು, ಹೈಲೈಟ್ ಆಗಬೇಕಿತ್ತು, ಅದ್ರ ಸಲುವಾಗಿ ಹೋರಾಟ. ನಮ್ಗೆ ಆಗಲ್ಲ, ಒಬ್ರನ್ನೇನೋ ಹೈಲೈಟ್ ಮಾಡಬೇಕು ಅಂತಲ್ಲ. ಚುನಾವಣೆ ಇದ್ರೆ ಅದ್ರ ಲಾಭ ಒಬ್ಬರನ್ನ ನಿಂದ್ರಿಸಿ ನಮಗೇನಂದ್ರೆ ನ್ಯಾಯ ಸಿಗ್ಬೇಕಿಷ್ಟ.
ನೋಟ ಅಂದ್ರೆ ವೇಸ್ಟ್ ನೋಟ ಅಂತೇಳಿ ಎಲ್ಲರೂ ತಿಳ್ಕೊಂಡು
ಖಂಡಿತ ಅಲ್ಲ, ಅದು ತಪ್ಪು ಅಭಿಪ್ರಾಯ.
ಅದು
ಚುನಾವಣೆ ಬಹಿಷ್ಕಾರ ಮಾಡಿದರೆ ವೇಸ್ಟ್ ಅದು. ನೋಟಾ ಅಂತ ಹೇಳಿದ್ರೆ ನನ್ ಆಫ್ the above ಅಂತ ಹೇಳಿದ್ರೆ ನೋಡಿ, ಒಂದು ಮಗುವಿಗೆ ಅಳುತ್ತೆ ಯಾವಾಗ ಹೇಳಿ, ನನಗೇನು ಸಿಗ್ಲಿಲ್ಲ ಅಂದಾಗ ಅಳುತ್ತೆ. ಅದು ಅಳಕ್ ಶುರು ಮಾಡಿದ್ರೆ ತಾಯಿಗೆ ಗೊತ್ತಾಗುತ್ತೆ, ಹೌದು ಇದಕ್ಕೇನೋ ಬೇಕು ಅಂತೇಳಿ. ನೋಟಾ ಅಂತ ಹೇಳಿದ್ರೆ ನಮ್ಮ ಅಸಮಾಧಾನವನ್ನ, ನಿರಾಸೆಯನ್ನ ಅಧಿಕೃತವಾಗಿ ವ್ಯಕ್ತಪಡಿಸುವಂತಹ ಒಂದು ಸಾಧನ ನೋಟ.
ಒಂದು ವೇಳೆ ಸೌಜನ್ಯ ಪರ ಹೋರಾಟಗಾರರು ಈ ರೀತಿಯ ನೋಟಾ ಮತ ಚಲಾಯಿಸಿದರೆ ಲಾಭ ಯಾರಿಗೆ, ನಷ್ಟ ಯಾರಿಗೆ ಎಂಬ ಲೆಕ್ಕಾಚಾರ ಆರಂಭಗೊಂಡಿದೆ.